ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಮೊನ್ನೆ ಡಾಕ್ಟರ್ ವಿಷ್ಣುವರ್ಧನ್ ಸ್ಮಾರಕವನ್ನು ಧ್ವಂಸ ಮಾಡಿರೋದು ವಿಷ್ಣುವರ್ಧನ್ ಅಭಿಮಾನಿಗಳಿಗೆ, ಕನ್ನಡ ನಾಡಿಗೆ ದೊಡ್ಡ ಮಟ್ಟದ ಅವಮಾನ ಆಗಿದೆ. ಇದೊಂದು ದೊಡ್ಡ ದುರಂತವೇ ಸರಿ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆದರೆ ಇಂತಹ ಸಂದರ್ಭದಲ್ಲಿ ಸರ್ಕಾರ ಜಾಗೃತ ಆಗಿ ಮಧ್ಯಪ್ರವೇಶ ಮಾಡಬೇಕಾಯಿತು. ವಿಷ್ಣುವರ್ಧನ್ ಅಭಿಮಾನಿಗಳಿಗೆ ವಿಷಯ ತಿಳಿಸ್ತೇನೆ. ಈ ರೀತಿ ಏಕಾಏಕಿ ರಾತ್ರೋರಾತ್ರಿ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಒಂದು ಪುಣ್ಯ ಸ್ಥಳವನ್ನು ತೆರವು ಮಾಡಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಈ ಘಟನೆಯನ್ನ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸಂಪೂರ್ಣವಾಗಿ ಖಂಡಿಸುವುದರ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದೇವೆ. ನಮ್ಮ ಕನ್ನಡ ನಾಡಿಗೆ ಈ ಇಬ್ಬರು ಮೇರು ನಟರು ಡಾಕ್ಟರ್ ವಿಷ್ಣುವರ್ಧನ್ ಅವರು, ಡಾಕ್ಟರ್ ರಾಜ್ಕುಮಾರ್ ಅವರು ಎರಡು ಕಣ್ಣಿದ್ದಾಗೆ. ಈ ಎರಡು ಕಣ್ಣನ್ನು ಕಾಪಾಡ್ಕೋಬೇಕಾದದ್ದು ಈ ಸರ್ಕಾರದ ಜವಾಬ್ದಾರಿ. ಇನ್ನೂರ ಇಪ್ಪತ್ತ ನಾಲ್ಕು ಶಾಸಕರು, ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರು ಏನ್ ಮಾಡ್ತಾ ಇದ್ದಾರೆ? ಕಳೆದ ಹದಿನೈದು, ಹದಿಮೂರು, ಹದಿನಾಲ್ಕು ವರ್ಷದಿಂದ ನಿರಂತರವಾಗಿ ವಿಷ್ಣು ಅಭಿಮಾನಿಗಳು, ಕನ್ನಡ ಪರ ಹೋರಾಟಗಳು, ಕನ್ನಡ ಪರ ಚಿಂತಕರು, ರೈತ ಪರ ಸಂಘಟನೆಗಳು, ಹಲವು ಸಂಘಟನೆಗಳು ಕಳೆದ ಹತ್ತು ಹದಿನೈದು ವರ್ಷಗಳಿಂದ ನಿರಂತರ ಹೋರಾಟ ಮಾಡ್ತಿರತಕ್ಕಂಥ ಸಂದರ್ಭದಲ್ಲಿ ಸರ್ಕಾರ ಗಂಭೀರವಾಗಿ ಪರಿಗಣಿಸದೇ ಇರದೆ ಇದಕ್ಕೆ ದೊಡ್ಡ ದುರಂತ ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಕರ್ನಾಟಕದ ಸರ್ಕಾರವನ್ನು ಉಗ್ರವಾಗಿ ಖಂಡಿಸ್ತೇವೆ. ಯಾಕೆ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಯಾವ ರೀತಿ ನೋಡಿದ್ರಿ, ಅದೇ ರೀತಿ ನಮ್ಮ ವಿಷ್ಣುವರ್ಧನ್ ಅವರು ನೋಡಿ ಅಂತ ಸಮಸ್ತ ನಾಡಿನ ಜನತೆಯ ಕೂಗು ಸರ್ಕಾರಕ್ಕೆ ಮುಟ್ತಾ ಇಲ್ವಾ? ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ. ಇದು ನಿಮ್ಮ ಅವಿವೇಕಿತನವನ್ನ ಈ ನಾಡಿನ ಜನ ನೋಡ್ತಾ ಇಲ್ವಾ? ನಿಮ್ಮ ಸರ್ವಾಧಿಕಾರಿ ಧೋರಣೆಯನ್ನ ಈ ನಾಡಿನ ಜನ ನೋಡ್ತಾ ಇಲ್ವಾ? ವಿಷ್ಣುವರ್ಧನ್ ಅವ್ರು ಏನ್ ಕೆಲ್ಸ ತಪ್ಪು ಮಾಡಿದ್ರು? ವಿಷ್ಣುವರ್ಧನ್ ಅವರು ಏನು ಈ ನಾಡಿಗೆ ದ್ರೋಹ ಬಗ್ದಿದ್ರು? ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಭಿಮಾನವನ್ನ ನೋಡಿ ಎಷ್ಟು ಜನ ಬದಲಾಗಿದ್ದಾರೆ, ಎಷ್ಟು ಅಭಿವೃದ್ಧಿಯತ್ತ ಸರ್ಕಾರ ಸಾಗಿತ್ತು. ಇವತ್ತು ಇತ್ತ ಕಡೆ ಗಮನ ಹರಿಸ್ತಾ ಇರ್ತಕ್ಕಂಥದ್ದು ಸರ್ಕಾರ ದೊಡ್ಡ ದುರಂತವೇ ಮಾಡ್ತಾ ಇದೆ. ರಾತ್ರೋರಾತ್ರಿ ವಿಷ್ಣು ಅಭಿಮಾನಿಗಳಿಗೆ ದುಃಖ ತರಿಸುವುದರ ಮೂಲಕ, ವಿಷ್ಣು ಅಭಿಮಾನಿಗಳನ್ನು ಕೆಣಕುವುದರ ಮೂಲಕ, ವಿಷ್ಣು ಅಭಿಮಾನಿಗಳಿಗೆ ದ್ರೋಹ ಬಗೆಯುವುದರ ಮೂಲಕ ಸಂವಿಧಾನ ವಿರೋಧಿ ಕೆಲಸ ಮಾಡಿದಿರಿ. ವಿಷ್ಣುವರ್ಧನ್ ಅವರು ಯಾವುದೇ ಪಕ್ಷಕ್ಕೆ ಸೀಮಿತವಾದವರಲ್ಲ, ಯಾವುದೇ ಒಂದು ಸಮಾಜಕ್ಕೆ ಸೀಮಿತವಾದವರಲ್ಲ. ಅವರು ಸಹ ಈ ನಾಡಿನ ನೆಲ ಜಲ ಭಾಷೆಗಾಗಿ ಧ್ವನಿ ಎತ್ತಿದಂತ ನಮ್ಮ ವಿಷ್ಣುವರ್ಧನ್ ಅವರು ಸಹ ಪಾತ್ರ ಬಹುಮುಖ್ಯವಾಗಿದೆ. ಈ ರೀತಿ ರಾತ್ರೋರಾತ್ರಿ ಏಕಾಏಕಿ ಅವರ ಒಂದು ಸಮಾಧಿಯನ್ನು ಧ್ವಂಸ ಮಾಡುವಂತ ಹೀನಾಯ ಕೃತ್ಯಕ್ಕೆ ಯಾವ ಏಡಿಗಳು ಮಧ್ಯಪ್ರವೇಶ ಮಾಡಿದರೆ, ಈ ಏಡಿಗಳಿಗೆ ಕೊಟ್ಟಂತ ಕುಮ್ಮಕ್ಕು ಯಾವ ಅವಿವೇಕಿಗಳು ಕೊಟ್ಟರು, ಇದನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕು, ಕಾನೂನಿಗೆ ಒಳಪಡಿಸಬೇಕು, ಅವರಿಗೆ ಶಿಕ್ಷೆ ಹಾಕಬೇಕು. ಅದೇ ಜಾಗದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಭಿಮಾನಿಗಳ ಆಶಯ ಒತ್ತಾಯದ ಮೇರೆಗೆ ಅವರ ಕನಸಿನ ನೆನಸನ್ನ, ಅವರ ಕನಸನ್ನ, ಅಭಿಮಾನಿಗಳ ಕನಸನ್ನ ನೆನಸು ಮಾಡಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರಿಗೆ ನಮ್ಮ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಮನವಿ ಮಾಡುವುದರ ಮೂಲಕ, ಉಗ್ರವಾಗಿ ಖಂಡಿಸುವುದರ ಮೂಲಕ ಎಚ್ಚರಿಕೆಯನ್ನು ಸಹ ನೀಡ್ತಾ ಇದ್ದೇವೆ. ದಯಮಾಡಿ ಸರ್ಕಾರ ಮಧ್ಯಪ್ರವೇಶ ಮಾಡಲೇಬೇಕು. ನಾಳೆ ಏನಾದರೂ ಅನಾಹುತ ಸಂಭವಿಸಿದ್ರೆ ಯಾರು ಹೊಣೆ? ಏನಾದರೂ ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ? ಯಾಕೆ ವಿಷ್ಣುವರ್ಧನ್ ಅವ್ರು ನಿಮ್ಗೆ ಯಾರಿಗೂ ಕಾಣ್ತಾ ಇಲ್ವಾ? ಅವ್ರ ಅಭಿನಯ ನಿಮ್ಗೆ ಯಾರಿಗೂ ಕಾಣ್ತಾ ಇಲ್ವಾ? ಯಾಕೆ ಈ ರೀತಿ ಮೃ- ಮೃದು ಧೋರಣೆ ತೋರಿಸ್ತಾ ಇದ್ರಿ? ಯಾಕೆ ಈ ರೀತಿ ಸರ್ವಾಧಿಕಾರಿ ಧೋರಣೆ ತೋರಿಸ್ತಾ ಇದ್ರಿ? ಈ ಕೂಡಲೇ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು, ವಿಷ್ಣು ಅಭಿಮಾನಿಗಳ ಆಸೆಯನ್ನು ನೆರವೇರಿಸಬೇಕು, ಅವರ ಕಟ್ಟ ಕಡೆಯ ಕನಸನ್ನು ನೆನಸು ಮಾಡಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ ಆಗ್ರಹಿಸುತ್ತಿದ್ದೇವೆ, ಒತ್ತಾಯ ಮಾಡುತ್ತಿದ್ದೇವೆ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.